ರಿಕಾರ್ಡ್ ಮಾತಾಡಿ.
ಓಕೆ.
ಅವರು ಶೇಂಗಾಕ್ ಬಂದಾರ್ರಿ. ಹೊಲ ಇಲ್ಲಿ ಐತ್ರಿ. ಶೇಂಗಾ ಕಿತ್ತ ರೋಡಿಗೆ ಬಂದು ಇನ್ನು ಗಾಡಿ ಐತಿ, ಅವ್ರ ಆ ಕಡೆ ಹೋಗೋರು, ಇವ್ರ ಕಡೆ ಹೋಗೋರು. ಆ ಕಡೆ ನಿಂತ್ರ ಗಾಡಿ ಬಂದಿದ್ದು ಆ ಸ್ಪಾಟ್ ಅದ್ರ ಮೇಲೆ ಪಲ್ಟಿ ಆಗಿಬಿಡುತ್ತೆ.
ಎಲ್ಲ ಯಾವ್ರವ್ರಿ ಅವರು?
ಹೋರಿ.
ಯಾವ್ರವ್ರು?
ಗಿರ್ಸಾರ್ದವ್ರು ಇಬ್ರು ಗಂಡ ಐತಿ. ಇಲ್ಲಿ ಮೂರು ಮಂದಿ ಏನೈತಿ, ತಾಯಿ, ತಂದೆ, ಮಗ ರೀ. ಗಿರ್ಸಾರ್ ಅವರು ಈಗ ಸತ್ತವನು ಮಗಳರಿಗೆ ಅವ್ಗ ಗಿರ್ಸಾರ್ದವ್ರು ಕೊಟ್ಟಿದ್ರಿ. ಹಳೆಯ ಮಗಳು ಕೂಡ ಸತ್ತಾರ.
ಮತ್ತೆ ಯಾರು?
ಅಲ್ಲಿ ತಾಯಿ, ತಂದೆ, ಮಗ ರೀ. ಇಲ್ಲಿ ಮೂರು ಮಂದಿ, ಗಿರ್ಸಾರ್ದವ್ರು ಇಬ್ರು.
ನಿಮಗೇನು ಅಕ್ಕಾರ ಅವ್ರು?
ನಮಗೆ ಸ್ವಾದ್ರ ಮಾವ್ರಿ.
ಓಕೆ, ಈಗ ಗಿರ್ಸಾರಿಂದ ಇಲ್ಲಿ ಕೆಲ್ಸಕ್ಕೆ ಬರ್ತಿದ್ರೇನ್ರಿ ಅವ್ರು?
ಕೆಲ್ಸಕ್ಕೆ ಅಂದ್ರೆ ನಮ್ಮ ಮಾಮಾರ ಹೊಲ ಇಲ್ಲೇ ಐತ್ರಿ.
ಹ್ಞೂ ಹ್ಞೂ
ಅಂದ್ರೆ ದೂರ ಇಲ್ರಿ ನಮ್ಮ ಗಿರ್ಸಾರ್ ಕೈಲಿ ಎತ್ಗಡೆ. ಇವ್ರ ಹೊಲ ಕೆಲಸ ಅವ್ರು ಮಾಡ್ತಾರೆ, ಅವ್ರ ಹೊಲ ಕೆಲಸ ಇವ್ರು ಮಾಡ್ತಾರೆ. ಅವ್ರು ಶೇಂಗಾಕ್ ಬಂದ ಟೈಮ್ದಾಗ ಅವ ಮಗ ಏನೈತಿ, ಹೆಂಡತಿ ಬಿಟ್ಟು ಹೋಗ್ಯಾನ್ರಿ ಕೆಲ್ಸಕ್ಕೆ. ಸಾಯಂಕಾಲಕ್ಕೆ ಹೊಳ್ಳಿ ಕರ್ಕೊಂಡು ಹೋಗೋರು ಮನೆ ಕೆಲಸ. ಇಲ್ಲಿ ಬಂದು ಕರ್ಕೊಂಡು ಹೋಗ್ಬೇಕಂತ ಗಾಡಿ ಮೇಲೆ ಹತ್ತಾರಿ, ಆಟೋಮೆಟಿಕ್ ಗಾಡಿನ ಬಂದು ಅದ್ರ ಮೇಲೆ ಪಾಲ್ಟಿ ಹೊಡೆದ್ರು.
ಅಲ್ಲ, ಈಗ ಅವ್ರು ಏನು ಟಮ್ ಟಮ್ದಾಗ ಹೋಗ್ಬೇಕು ನಿಂತಿದ್ರು?
ಏನು ಇಲ್ರಿ, ರೋಡ್ ಸೈಡ್ ಮೇಲೆ ಸೈಕಲ್ ಮೋಟ್ರ್ ಮೇಲೆ ಹತ್ತಾರ ಅವ್ರು. ಗಿರ್ಸಾರ್ದವ್ರು ಸೈಕಲ್ ಮೋಟ್ರ್ ಮೇಲೆ ಹತ್ತಾವ್ರಿ. ಇವ್ರು ಏನೈತಿ, ಎತ್ತಿನ ಗಾಡಿ ಇತ್ರಿ ಅಲ್ಲಿ. ಎತ್ತಿನ ಗಾಡಿ ಆಕ್ಚುಲಿ ಎತ್ತಿನ ಗಾಡಿಗೆ ಹೊಡ್ಯಾವ್ರಿ. ಅದು ಎತ್ತಿನ ಗಾಡಿ ಒಂದು ಉಳ್ದೈತಿ ನೋಡ್ರಿ. ಬಸವನ ಎರಡು ಉಳ್ದವ್ರಿ.
ಈ ಟಿಪ್ಪರ್ ಎಲ್ಲಿದೆ, ಯಾವ ರೀತಿ?
ಟಿಪ್ಪರ್ ಇಲ್ಲಿ ಕಟ್ಗೆನ ಮಡಿಯಲ್ಲಿ ತಾಂಡ್ಯದ್ರಿ.
ಎದಕ್ಕೆ ಬರ್ತಿತ್ತು ಏನು?
ಇವರು ಅಕ್ರಮ ಸಾಗಾಣಿಕೆ ಮಣ್ಣು ಮಾರ್ತಾರೆ.
ಮರಳು ಸಾಗಾಣಿಕೆ ಮಾಡ್ತಾರೆ.
ಮರಳು ಸಾಗಾಣಿಕೆ ಮಾಡ್ತಾರೆ. ಈಗ ಗೌರ್ಮೆಂಟ್ ಮಣ್ರಿ, ಅವ್ರಿಗೇನು ಲೈಸೆನ್ಸ್ ಇಲ್ಲ, ಒಂದು ಏನೂ ಇಲ್ರಿ. ಇಲ್ಲಿ ಆಡಳಿತ ಮತ್ತು ಅದು ಪೊಲೀಸರು ಇಲ್ಲಿ ಏನು ದುರುಪಯೋಗ ಪಡ್ಕೋತಾರೆ, ಮತ್ತೊಂದು ಏನೂ ಇಲ್ರಿ.
ನಿಮ್ಮ ಹೆಸರು ರೀ?
ದರ್ಯಪ್ಪ ಜಕ್ಕಪ್ಪ ಹೊನ್ನಾಡ್ರಿ, ಗಿರ್ಸಾಗರ್.